ದೀಪಗಳ ಆವಳಿ ದೀಪಾವಳಿ. ದೀಪಾವಳಿ ಎಂದರೆ ದೀಪಗಳ ಆವಳಿ. ಆವಳಿ ಎಂದರೆ ಸಮೂಹ ಅಥವಾ ಸಾಲು ಎಂದರ್ಥ. ಸಾಲು ಸಾಲು ದೀಪಗಳನ್ನು ಹಚ್ಚುವುದರ ಮೂಲಕ ಅಂಧಕಾರವನ್ನು ಕಳೆದು ನಕಾರಾತ್ಮಕತೆಯನ್ನು ದೂರ ಮಾಡಿ ಸಕಾರಾತ್ಮಕತೆಯನ್ನು ಬೆಳಕಿನೊಂದಿಗೆ ಬರಮಾಡಿಕೊಳ್ಳುವುದು ಇದರ ಸಂಕೇತ. ದೀಪಾವಳಿಯನ್ನು 4 ದಿನಗಳ ಕಾಲ ಆಚರಿಸಲಾಗುತ್ತದೆ. ಮೊದಲ ದಿನ Neeru Thumbuva Habba, ಎರಡನೆಯ ದಿನ ನರಕ ಚತುರ್ದಶಿಯನ್ನು, ಮೂರನೆಯ ದಿನ ಅಮಾವಾಸ್ಯೆಯ ದೀಪಾವಳಿಯನ್ನು ಮತ್ತು ಅಮಾವಾಸ್ಯೆಯ Kubera Lakshmi Pooja, ಬಲೀಂದ್ರ ಪೂಜೆಗಳನ್ನು, ನಾಲ್ಕನೆಯ ದಿನ ಬಲಿಪಾಡ್ಯಮಿಯನ್ನು ಆಚರಿಸಲಾಗುತ್ತದೆ. ಈ ಎಲ್ಲದರ ಕುರಿತು ಪುರಾಣದ ಜನಪದರ ಕಥೆಗಳಿವೆ. ಜೊತೆಗೆ ಸಾಂಕೇತಿಕವೂ ಮೌಲಿಕವೂ ಆದ ಅರ್ಥಗಳು ಇದರ ಹಿನ್ನೆಲೆಯಲ್ಲಿವೆ. Neeru Thumbuva Habba ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯಂದು ನೀರು ತುಂಬುವ ಹಬ್ಬವನ್ನು ಆಚರಿಸಲಾಗುತ್ತದೆ. ಗಂಗೆ ಕಳಸ ಪೂಜೆ ಎಂದೂ ಇದನ್ನು ಕರೆಯಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಇದನ್ನು ನೀರು ತುಂಬುವ ಹಬ್ಬ ಎಂದು ಕರೆದರೆ, ಉತ್ತರ ಭಾರತದಲ್ಲಿ ಇದನ್ನು ಧನತೇರಸ್ ಅಥವಾ ಧನತ್ರಯೋದಶಿ ಎಂಬ ಹೆಸರಿನಲ್ಲಿ ಕರೆಯಲಾಗುತ್ತದೆ. ಈ ಹಬ್ಬದ ಹಿಂದಿನ ಪುರಾಣ ಕಥೆಯ ಪ್ರಕಾರ ಸಮುದ್ರ ಮಂಥನ ಆದಾಗ ಮಹಾಲಕ್ಷ್ಮಿಯು ಉದ್ಭವಿಸಿದ ದಿನವಿದು. ಅವಳೊಂದಿಗೆ ಯಕ್ಷ, ಚಂದ್ರ, ಕಾಮಧೇನು, ಐರಾವತ, ಕಲ್ಪವೃಕ್ಷ ಎಲ್ಲವೂ ಹುಟ್ಟಿದ ದಿನ ಎನ್ನಲಾಗಿದೆ. ಮನುಷ್ಯನಿಗೆ ಲೌಕಿಕ ಮತ್ತು ಲೋಕೋತ್ತರ ಸುಖ, ಸೌಖ್ಯ, ಸಮೃದ್ಧಿಗಳನ್ನು ಕೊಡುವ ಶಕ್ತಿಗಳು ಉದ್ಭವಿಸಿದ ಈ ದಿನವನ್ನು ಲಕ್ಷ್ಮಿ ಮತ್ತು ಉದ್ಭವಿಸಿದ ಇತರ ಶಕ್ತಿಗಳನ್ನು ಕಳಶದಲ್ಲಿ ನೀರು ತುಂಬಿ ಆಹ್ವಾನಿಸಿ ಪೂಜಿಸಲಾಗುತ್ತದೆ. ಈ ನೀರು ತುಂಬುವ ಹಬ್ಬವನ್ನು ಸಾಧಾರಣವಾಗಿ ಸಂಜೆಯ ಸಮಯದಲ್ಲಿ ಆಚರಿಸಲಾಗುತ್ತದೆ. ಶುದ್ಧತೆ ಇರುವಲ್ಲಿ ಐಶ್ವರ್ಯದ ಅಧಿದೇವತೆ ಲಕ್ಷ್ಮಿಯು ನೆಲೆಯಾಗುತ್ತಾಳೆಂಬ ನಂಬಿಕೆ ಇದೆ. ಆದ್ದರಿಂದಲೇ ಮನೆಯ ಪಾತ್ರೆಗಳನ್ನು, ಮುಖ್ಯವಾಗಿ ನೀರು ಕಾಯಿಸುವ ಹಂಡೆಯನ್ನು ತೊಳೆದು ಶುದ್ಧಿ ಮಾಡಿ ನೀರು ತುಂಬಿಸಲಾಗುತ್ತದೆ. ಹಂಡೆಯ ಮುಂದೆಯೂ ದೇವರ ಮುಂದೆಯೂ ತುಳಸಿಯ ಮುಂದೆಯೂ ರಂಗೋಲಿಯನ್ನು ಹಾಕಿ ಹೂವುಗಳಿಂದಲೂ ಮಾವಿನ ಚಿಗುರುಗಳಿಂದಲೂ ಅಲಂಕರಿಸಿ ಪೂಜಿಸಲಾಗುತ್ತದೆ. ಈ ಹಂಡೆಯ ನೀರನ್ನು ಹಾಗೇ ಮುಚ್ಚಿಟ್ಟು ಮಾರನೇ ದಿನ ಬೆಳಗ್ಗೆ ಕಾಯಿಸಿ ಮೈಕೈ ತಲೆಗಳಿಗೆ ಎಣ್ಣೆ ಶಾಸ್ತ್ರ ಮಾಡಿಕೊಂಡು ನಂತರ ಸ್ನಾನ ಮಾಡಲಾಗುತ್ತದೆ.
ತೈಲೇ ಲಕ್ಷ್ಮೀ ಜಲೇ ಗಂಗಃ ಎಂದು ಹೇಳಲಾಗಿದೆ. ಅದರಂತೆ ತೈಲ ಹಚ್ಚಿಕೊಂಡು ನೀರು ಸಮೃದ್ಧವಾಗಿ ಸುರಿದುಕೊಂಡು ಸ್ನಾನ ಮಾಡುವುದರಿಂದ ಆರೋಗ್ಯ ವೃದ್ಧಿಯಾಗುವುದರೊಂದಿಗೆ ಎಲ್ಲ ನಕಾರಾತ್ಮಕತೆಯೂ ದೂರವಾಗಿ ಸಕಾರಾತ್ಮಕತೆ ತುಂಬಿಕೊಳ್ಳುತ್ತದೆ ಎಂಬ ನಂಬಿಕೆ ಇದೆ. ನರಕ ಚತುರ್ದಶಿ. ನರಕ ಚತುರ್ದಶಿಯನ್ನು ಕಾಳಿಯಾ ಚೌದಸ್, ರೂಪ್ ಚೌದಸ್, ಛೋಟಿ ದೀಪಾವಳಿ, ನರಕ ನಿವಾರಣಾ ಚತುರ್ದಶಿ, ಭೂತ ಚತುರ್ದಶಿ ಎಂಬ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಇದನ್ನು ಆಚರಿಸಲಾಗುತ್ತದೆ. ಈ ದಿನವು ಅರಸನಾಗಿದ್ದ Narakasura ನನ್ನು ಕೃಷ್ಣನು ಕೊಂದ ದಿನವಾಗಿದ್ದು, Narakasura ನ ಸೆರೆಯಲ್ಲಿದ್ದ ಸ್ತ್ರೀಯರೆಲ್ಲರ ವಿಮೋಚನೆಯಾದ ದಿನವೆಂದು, ಕೃಷ್ಣನ ವಿಜಯದ ದಿನವೆಂದು ಆಚರಿಸಲಾಗುತ್ತದೆ. ಪೂರ್ವದಲ್ಲಿ ಪ್ರಾಗ್ಜ್ಯೋತಿಷ ಪಟ್ಟಣದಲ್ಲಿ Narakasura ನೆಂಬ ಅರಸ ಆಳ್ವಿಕೆ ಮಾಡುತ್ತಿದ್ದ. ಅವನು ವರುಣನಿಂದ ಛತ್ರವನ್ನು, ಅದಿತಿಯ ಕುಂಡಲಗಳನ್ನು, ಮೇರು ಪರ್ವತದಲ್ಲಿ ವಿಜೃಂಭಿಸುತ್ತಿದ್ದ ಮಣಿಪರ್ವತವನ್ನು ವಶ ಮಾಡಿಕೊಂಡಿದ್ದ. ಇಷ್ಟಲ್ಲದೆ ನಾನಾ ರಾಜ ಮಹಾರಾಜರುಗಳ ಎದೆಯನ್ನು ಸೀಳಿ ಬಲಾತ್ಕಾರದಿಂದ 16,000 ನಾರಿಯರನ್ನು ತಂದು ಇರಿಸಿಕೊಂಡಿದ್ದ. ಈ ಪಟ್ಟಣವನ್ನು ಪ್ರವೇಶಿಸುವುದು ಬಹಳ ಕಷ್ಟಕರವಾಗಿದ್ದಿತು. ಈ ಪಟ್ಟಣವು ಶಸ್ತ್ರದುರ್ಗ, ಜಲದುರ್ಗ, ಅಗ್ನಿದುರ್ಗ ಮತ್ತು ವಾಯುದುರ್ಗಗಳಿಂದ ಆವರಿಸಿ ವೈರಿಗಳ ಪಾಲಿಗೆ ಅಭೇದ್ಯವಾಗಿತ್ತು. ಇದರೊಂದಿಗೆ ಇವನ ಮಂತ್ರಿ ಮುರಾಸುರ ಎಂಬುವವನ ಪಾಶವು 10,000 ಕಬ್ಬಿಣದ ಸರಪಳಿಗಳಿಂದ ಸುತ್ತುವರಿದಿತ್ತು. ಇದನ್ನೆಲ್ಲ ತಿಳಿದುಕೊಂಡಿದ್ದ Sri Krishna Narakasura ನನ್ನು ಮಟ್ಟ ಹಾಕಲು ಹೊರಟ. ತನ್ನ ನಂದಕ ಖಡ್ಗದಿಂದ ಮುರಾಸುರನ ಪಾಶವನ್ನು ತುಂಡರಿಸಿದ. ಕೌಮೋದಕಿ ಗದೆಯಿಂದ ಪರ್ವತದುರ್ಗವನ್ನು, ಸುದರ್ಶನ ಚಕ್ರದಿಂದ ಅಗ್ನಿದುರ್ಗ, ಜಲದುರ್ಗ, ವಾಯುದುರ್ಗಗಳನ್ನು ಪುಡಿ ಮಾಡಿದ. ರೊಚ್ಚಿಗೆದ್ದ ಮುರಾಸುರ ಘೋರ ಯುದ್ಧವನ್ನು ಮಾಡಿದ. ಕೃಷ್ಣ ಸುದರ್ಶನ ಚಕ್ರದಿಂದ ಮುರಾಸುರನ ಶಿರವನ್ನು ಸೀಳಿ ಹಾಕಿದ. ನಂತರ ಮುರಾಸುರನ 7 ಮಂದಿ ಮಕ್ಕಳು ಯುದ್ಧಕ್ಕೆ ಧುಮುಕಿ ಕೃಷ್ಣನಿಂದ ಹತರಾದರು. ನಂತರ Narakasura ನನ್ನು ಕೃಷ್ಣ ಎದುರುಗೊಂಡ. Narakasura ನು ಶೂಲಾಯುಧವನ್ನು ಪ್ರಯೋಗಿಸಲು ಕೈಗೆತ್ತಿಕೊಳ್ಳುತ್ತಿದ್ದಂತೆ ಕೃಷ್ಣನು ಚಕ್ರಾಯುಧದಿಂದ ಅವನ ತಲೆಯನ್ನು ಹಾರಿಸಿಬಿಟ್ಟ.
ಹೀಗೆ Narakasura ನ ಸಂಹಾರ ಆದ ಮೇಲೆ ಸಾಧು ಸಜ್ಜನರೆಲ್ಲ ನಿಟ್ಟುಸಿರು ಬಿಟ್ಟರು. Narakasura ನ ಸೆರೆಯಲ್ಲಿದ್ದ 16,000 ಸ್ತ್ರೀಯರೂ ತಮ್ಮನ್ನು ಕಾಪಾಡಿದ ಕೃಷ್ಣನೇ ಕೈ ಹಿಡಿಯಬೇಕೆಂದು ಬೇಡಿಕೊಂಡರು. ನಂತರ ಕೃಷ್ಣ ಅವರೆಲ್ಲರನ್ನೂ ವರಿಸಿದ. ಹೀಗೆ ಕೃಷ್ಣನು Narakasura ನನ್ನು ಸಂಹರಿಸಿದ ದಿನವೇ ನರಕ ಚತುರ್ದಶಿಯಾಗಿದೆ. ಉತ್ತರ ಭಾರತದ ಕೆಲವು ಕಡೆಗಳಲ್ಲಿ ಕಾಳಿ ಚೌದಸ್ ಎಂದು ಈ ಹಬ್ಬವನ್ನು ಕರೆಯುವ ಹಿನ್ನೆಲೆಯಲ್ಲಿ Narakasura ನನ್ನು ಕೊಂದವಳು ಮಹಾಕಾಳಿ ಎಂದು ನಂಬಲಾಗಿದೆ. ಇನ್ನೊಂದು ಅರ್ಥದಲ್ಲಿ ಕಾಲಿ ಎಂದರೆ ಕತ್ತಲೆಯಾಗಿದ್ದು, ಚೌದಾಸ್ ಎಂದರೆ 14ನೆಯದು ಅಥವಾ ಚತುರ್ದಶಿಯಾಗಿದೆ. ಎಂದರೆ ಕತ್ತಲನ್ನು ಓಡಿಸುವ ಚತುರ್ದಶಿ ಎಂದರ್ಥ. ಎಣ್ಣೆ, ಹೂವುಗಳು, ಶ್ರೀಗಂಧಗಳಿಂದ ದೇವರನ್ನು ಪೂಜಿಸುವುದು ಈ ದಿನದ ವಿಶೇಷವಾಗಿದೆ. ಈ ದಿನವನ್ನು ಸುಗ್ಗಿಯ ಆಚರಣೆಯಾಗಿಯೂ ಸಂಭ್ರಮಿಸಲಾಗುತ್ತದೆ. ಈ ದಿನ ಖಾದ್ಯಗಳನ್ನು ಪುಡಿ ಮಾಡಿದ ಅರೆ ಬೇಯಿಸಿದ ಅವಲಕ್ಕಿಯಿಂದ ತಯಾರಿಸಲಾಗುತ್ತದೆ. ಈ ಅಕ್ಕಿಯನ್ನು ಆ ಸಮಯದಲ್ಲಿ ಲಭ್ಯವಿರುವ ತಾಜಾ ಕೊಯ್ಲಿನಿಂದ ತೆಗೆದುಕೊಳ್ಳಲಾಗುತ್ತದೆ. ಈ ಪದ್ಧತಿಯು ಪಶ್ಚಿಮ ಭಾರತದಲ್ಲಿ ವಿಶೇಷವಾಗಿ ಗಮನಿಸಬಹುದು. ಈ ಹಬ್ಬವನ್ನು ದಕ್ಷಿಣ ಭಾರತದಲ್ಲಿ ಬೆಳಗ್ಗೆ ನಸುಕಿನಲ್ಲಿಯೇ ಎದ್ದು ಅಭ್ಯಂಜನ ಸ್ನಾನ ಮಾಡುವ ಮೂಲಕ ಆರಂಭಿಸಿ ದೇವರ ಮುಂದೆಯೂ ಮನೆಯ ಮುಂದೆಯೂ ದೀಪಗಳನ್ನು ಹಚ್ಚಿ ಆಚರಿಸಲಾಗುತ್ತದೆ. ಇದನ್ನು ಭೋಗಿ ಹಬ್ಬವೆಂದು ಕರೆಯಲಾಗುತ್ತದೆ. ದೀಪಾವಳಿ ಅಮಾವಾಸ್ಯೆಯ Kubera Lakshmi Pooja. ದೀಪಾವಳಿಯ ಅಮಾವಾಸ್ಯೆಯಂದು ಕುಬೇರ ಲಕ್ಷ್ಮಿಯ ಪೂಜೆ ಮಾಡುವುದು ಬಹಳ ವಿಶೇಷ. ಮಹಾಲಕ್ಷ್ಮಿಯು ಜ್ಯೋತಿ ಸ್ವರೂಪಿಣಿ. ಸೂರ್ಯ, ಚಂದ್ರ, ನಕ್ಷತ್ರಗಳು, ಅಗ್ನಿ, ವಿದ್ಯುತ್ ಮೊದಲಾಗಿ ಎಲ್ಲ ಜ್ಯೋತಿ ಸ್ವರೂಪಗಳಲ್ಲಿಯೂ ಲಕ್ಷ್ಮಿಯು ನೆಲೆಸಿದ್ದಾಳೆ. ಒಮ್ಮೆ ದೂರ್ವಾಸ ಮುನಿಯು ಲಕ್ಷ್ಮಿಯ ವರಪ್ರಸಾದವಾದ ಪುಷ್ಪಮಾಲೆಯನ್ನು ಇಂದ್ರನಿಗೆ ಕೊಟ್ಟಾಗ ಇಂದ್ರ ಅದನ್ನು ತನ್ನ ಐರಾವತದ ಮೇಲೆ ಎಸೆದು ಬಿಡುತ್ತಾನೆ. ಇದರಿಂದ ಕುಪಿತರಾಗುವ ದೂರ್ವಾಸರು ನೀನು ಪದವಿ ಭ್ರಷ್ಟನಾಗು ಎಂದು ಶಪಿಸಿಬಿಡುತ್ತಾರೆ. ಇಂದ್ರನು ಪದವಿ ಭ್ರಷ್ಟನಾದ ಮೇಲೆ ದೇವತೆಗಳೆಲ್ಲರೂ ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತಾರೆ. ದಾನವರು ವಿಜೃಂಭಿಸುತ್ತಾರೆ. ಭೂಲೋಕದ ಜನರ ಬದುಕೆಲ್ಲ ಅಲ್ಲೋಲ ಕಲ್ಲೋಲವಾಗುತ್ತದೆ. ಆಗ ಇಂದ್ರಾದಿ ದೇವತೆಗಳು ಮಹಾವಿಷ್ಣುವಿನಲ್ಲಿಗೆ ಬರುತ್ತಾರೆ. ತಮ್ಮ ದುಃಖವನ್ನು ಅವರು ತೋಡಿಕೊಂಡ ಮೇಲೆ ಮಹಾವಿಷ್ಣುವು ದೇವತೆಗಳು ಅಮೃತವನ್ನು ಪಡೆಯಬೇಕೆಂದು ಹೇಳುತ್ತಾನೆ.
ಸಮುದ್ರ ಮಂಥನವನ್ನು ದೇವತೆಗಳು ಮತ್ತು ದಾನವರು ಇಬ್ಬರೂ ಸೇರಿ ಮಾಡಿದರೆ ಅಮೃತವು ದೊರಕುತ್ತದೆ ಎನ್ನುತ್ತಾನೆ. ಅದರಂತೆ ಸಮುದ್ರ ಮಂಥನವನ್ನು ಮಾಡುವಾಗ ಮೊದಲು ವಿಷಯುಕ್ತವಾದುದೆಲ್ಲ ಬರುತ್ತದೆ. ನಂತರ ಲಕ್ಷ್ಮಿಯು ಪೂರ್ಣ ಅರಳಿದ ಕಮಲದ ಮೇಲೆ ಕಾಣಿಸಿಕೊಳ್ಳುತ್ತಾಳೆ. ಅವಳನ್ನು ಮಹಾವಿಷ್ಣುವು ಮದುವೆಯಾಗುತ್ತಾನೆ. ಆಗ ಇಂದ್ರನು ಗಜ ಸಮೇತವಾದ ಲಕ್ಷ್ಮಿಯನ್ನು ಹಲವು ವಿಧವಾಗಿ ಸ್ತುತಿಸಿ ಮತ್ತೆ ಪದವಿಯನ್ನು ಪಡೆಯುತ್ತಾನೆ. ಹೀಗೆ ಲಕ್ಷ್ಮಿಯು ಅಹಂಕಾರಿಗಳಾದವರನ್ನು ದೂರ ಮಾಡುತ್ತಾಳೆ ಮತ್ತು ತನಗೆ ಶರಣಾಗಿ ಪೂಜಿಸಿದವರನ್ನು ಒಲಿಯುತ್ತಾಳೆ. ಇದು ಪುರಾಣ ಕಥೆಯಾದರೆ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯ ಹಿಂದೊಂದು ಸ್ವಾರಸ್ಯಕರ ಜನಪದ ಕಥೆಯಿದೆ. ಒಂದು ಊರಿನಲ್ಲಿ ಕಲ್ಲಮ್ಮ ಎಂಬ ಒಬ್ಬಳು ಹೆಂಗಸು ಇದ್ದಳಂತೆ. ಅತ್ತೆ, ಮಾವ, ಗಂಡ, ಮಕ್ಕಳು ಎಲ್ಲರನ್ನೂ ಪ್ರೀತಿಯಿಂದ ನೋಡಿಕೊಳ್ಳುತ್ತಾ ನಿತ್ಯ ದೇವರ ಆರಾಧನೆ ಮಾಡುತ್ತಾ ಊರಿನವರಿಂದೆಲ್ಲ ಬಹಳ ಒಳ್ಳೆಯ ಹೆಸರು ಸಂಪಾದಿಸಿದ್ದಳಂತೆ. ಆದರೆ ಇವರ ಮನೆಯಲ್ಲಿ ಕಡುಬಡತನ. ಒಂದು ಸಲ ಇವಳು ಮನೆಯ ಮುಂದೆ ಸಾರಿಸಿ ರಂಗೋಲಿ ಹಾಕುವಾಗ ಅಲ್ಲಿಯೇ ಸತ್ತು ಬಿದ್ದಿದ್ದ ಒಂದು ಹಾವನ್ನು ಕಂಡಳಂತೆ. ಅದಕ್ಕೆ ಅಷ್ಟೇನು ಮಹತ್ವ ಕೊಡದೆ ತೆಗೆದು ಎಸೆದಳಂತೆ. ಅದು ಇವರ ಮನೆಯ ಹುಲ್ಲಿನ ಸೂರಿನ ಮೇಲೆ ಹೋಗಿ ಬಿದ್ದಿತಂತೆ. ಮುಂದೊಂದು ದಿನ ಹತ್ತಿರದ ರಾಜನ ಅರಮನೆಯ ಉದ್ಯಾನದ ಕೊಳದಲ್ಲಿ ರಾಜಕುಮಾರಿಯು ತನ್ನ ಸಖಿಯರೊಂದಿಗೆ ನೀರಾಟವಾಡಲು ತನ್ನ ಒಡವೆಗಳನ್ನೆಲ್ಲ ಬಿಚ್ಚಿ ದಡದ ಕಲ್ಲಿನ ಮೇಲೆ ಇಟ್ಟಿದ್ದಳಂತೆ. ಅಲ್ಲಿಗೆ ಹಾರಿ ಬಂದ ಕಾಗೆಯೊಂದು ರಾಜಕುಮಾರಿಯ ವಜ್ರದ ಹಾರವನ್ನು ಕಚ್ಚಿಕೊಂಡು ಹೋಯಿತಂತೆ. ಇದನ್ನು ಯಾರೂ ಗಮನಿಸಲೇ ಇಲ್ಲವಂತೆ. ನೀರಾಟವಾಡಿದ ಮೇಲೆ ತನ್ನ ವಜ್ರದ ಹಾರವು ಕಾಣೆಯಾಗಿರುವುದನ್ನು ಗಮನಿಸಿ ತನ್ನ ತಂದೆಗೆ ದೂರು ನೀಡಿದಳಂತೆ. ಮಹಾರಾಜ ಭಟರನ್ನು ಬಿಟ್ಟು ಎಲ್ಲ ಕಡೆಯೂ ಹುಡುಕಿಸಿದನಂತೆ. ಇತ್ತ ಬಾಯಲ್ಲಿ ವಜ್ರದ ಹಾರ ಹಿಡಿದು ಬಂದ ಕಾಗೆಯು ಕಲ್ಲಮ್ಮನ ಮನೆಯ ಸೂರಿನ ಮೇಲೆ ಸತ್ತ ಹಾವಿರುವುದನ್ನು ಗಮನಿಸಿ ತನಗೆ ಒಳ್ಳೆಯ ಆಹಾರ ಸಿಕ್ಕಿದೆ ಎಂದುಕೊಂಡು ವಜ್ರದ ಹಾರವನ್ನು ಮನೆಯ ಬಾಗಿಲಲ್ಲಿಯೇ ಬೀಳಿಸಿ ಸೂರಿನೆಡೆಗೆ ಹಾರಿತಂತೆ. ಅಲ್ಲಿಯೇ ಇದ್ದ ಕಲ್ಲಮ್ಮ ಇದನ್ನು ಗಮನಿಸಿದಳಂತೆ. ವಜ್ರದ ಹಾರವನ್ನು ಕೈಗೆತ್ತಿಕೊಂಡು ಒಳ ನಡೆದು ಒಂದು ಮಡಿಕೆಯಲ್ಲಿ ಹಾಕಿಟ್ಟಳಂತೆ. ಇತ್ತ ಮಹಾರಾಜನು ತನ್ನ ಮಗಳ ವಜ್ರದ ಹಾರವನ್ನು ಹುಡುಕಿ ತಂದು ಕೊಟ್ಟವರಿಗೆ ಬೇಕಾದ ಬಹುಮಾನವನ್ನು ಕೊಡುವುದಾಗಿ ಡಂಗೂರ ಸಾರಿಸಿದನಂತೆ. ಆಗ ಕಲ್ಲಮ್ಮನು ವಜ್ರದ ಹಾರದೊಂದಿಗೆ ರಾಜನಲ್ಲಿಗೆ ಹೋದಳಂತೆ.
ಹೇಗೆ ಸಿಕ್ಕಿತೆಂದು ರಾಜನು ಕೇಳಲಾಗಿ ಕಲ್ಲಮ್ಮನು ಸತ್ತ ಹಾವಿನ ಹಾಗೂ ಕಾಗೆಯ ಕಥೆಯನ್ನು ಹೇಳಿದಳಂತೆ. ಅವಳ ಉತ್ತರದಿಂದ ಸಂತುಷ್ಟನಾದ ರಾಜನು, ನಿನಗೇನು ಬೇಕು ಕೇಳಿಕೋ ಎಂದನಂತೆ. ಆಗ ಅವಳು, ಬರುವ ಅಮಾವಾಸ್ಯೆಯ ದಿನದಂದು ನಮ್ಮ ಮನೆ ಬಿಟ್ಟು ಇಡೀ ರಾಜ್ಯದಲ್ಲಿ ಅರಮನೆಯೂ ಸೇರಿದಂತೆ ಯಾರೂ ಒಂದೂ ದೀಪವನ್ನು ಹಚ್ಚಬಾರದು ಅಂತ ಆಜ್ಞೆ ಮಾಡಬೇಕು ಎಂದು ಕೇಳಿಕೊಂಡಳಂತೆ. ರಾಜನಿಗೆ ಸೋಜಿಗ ಎನಿಸಿತಂತೆ. ಅದರಿಂದ ಏನು ಪ್ರಯೋಜನ? ನಿನಗೆ ಒಡವೆ ಬೇಕೇ ಕೇಳು, ವಸ್ತ್ರ ಬೇಕೇ ಕೇಳು, ಅರ್ಧ ರಾಜ್ಯ ಬೇಕೇ ಕೇಳು, ಅದು ಬಿಟ್ಟು ಇಂತಹ ವಿಚಿತ್ರ ಬೇಡಿಕೆ ಯಾಕೆ ಮಾಡಿಕೊಳ್ಳುತ್ತಿದ್ದೀಯಾ ಎಂದನಂತೆ. ಕಲ್ಲಮ್ಮ ಅದಕ್ಕೆ ಯಾವ ವಿವರಣೆಯನ್ನು ಕೊಡದೆ, ನನಗೆ ಬಹುಮಾನ ಕೊಡುವುದಾಗಿ ಹೇಳಿದ್ದೀರಿ, ನಾನು ಕೇಳಿಕೊಂಡಿರುವ ಈ ಬಹುಮಾನ ಕೊಡುವಂತಿದ್ದರೆ ಕೊಡಿ, ಇಲ್ಲವಾದರೆ ಬೇಡ ಎಂದಳಂತೆ. ಆಗ ರಾಜ ಅದಕ್ಕೆ ಒಪ್ಪಿಕೊಂಡನಂತೆ. ಅಮಾವಾಸ್ಯೆಯ ದಿನ ಬಂದಿತಂತೆ. ರಾಜನ ಆಜ್ಞೆಯಂತೆ ಆ ಇಡೀ ದಿನ ಅರಮನೆಯೂ ಸೇರಿದಂತೆ ರಾಜ್ಯದ ಯಾರ ಮನೆಯಲ್ಲಿಯೂ ದೀಪವನ್ನೇ ಹಚ್ಚಲಿಲ್ಲವಂತೆ. ಇಡೀ ರಾಜ್ಯಕ್ಕೆ ಕಲ್ಲಮ್ಮನ ಮನೆಯಲ್ಲಿ ಮಾತ್ರ ಮನೆಯೆಲ್ಲ ದೀಪಗಳಿಂದ ಕಂಗೊಳಿಸುತ್ತಿತ್ತಂತೆ. ಮಹಾಲಕ್ಷ್ಮಿಯು ಜ್ಯೋತಿ ಸ್ವರೂಪಿಣಿಯಲ್ಲವೇ? ಎಲ್ಲಿ ಬೆಳಕು ಇರುತ್ತದೆಯೋ ಅವಳು ಅಲ್ಲಿಯೇ ನೆಲೆಸುತ್ತಾಳೆ. ಹೀಗಾಗಿ ಲಕ್ಷ್ಮೀದೇವಿಯು ಕಲ್ಲಮ್ಮನ ಮನೆಗೆ ಸರಸರನೆ ನಡೆದುಕೊಂಡು ಬಂದಳಂತೆ. ಕೈ ಅಡ್ಡ ಹಾಕಿದ ಕಲ್ಲಮ್ಮ, ಯಾರು ನೀನು, ಇಲ್ಲಿಗೇಕೆ ಬಂದೆ ಎಂದು ಕೇಳಿದಳಂತೆ. ಆಗ ಮಹಾಲಕ್ಷ್ಮಿಯು, ನಾನು ಮಹಾಲಕ್ಷ್ಮಿ, ಇಡೀ ರಾಜ್ಯವೇ ಕತ್ತಲಿನ ಕೂಪವಾಗಿದೆ, ನನಗೆ ಕತ್ತಲೆಂದರೆ ಆಗುವುದಿಲ್ಲ, ನಿಮ್ಮ ಮನೆಯಲ್ಲಿ ಮಾತ್ರ ಬೆಳಕಿತ್ತು, ಅದರಿಂದ ಇಲ್ಲಿಗೆ ಬಂದೆ ಎಂದಳಂತೆ. ಸರಿ, ಹಾಗಾದರೆ ನೀನು ಇನ್ನು ಮೇಲೆ ಇದೇ ಮನೆಯಲ್ಲಿ ನೆಲೆಸುತ್ತೀನಿ ಎಂದರೆ ಮಾತ್ರ ಒಳಗೆ ಬರಲು ಬಿಡುತ್ತೀನಿ ಎಂದಳಂತೆ. ಅದಕ್ಕೆ ಲಕ್ಷ್ಮಿಯು ಒಪ್ಪಿದ ಮೇಲೆ ಕಲ್ಲಮ್ಮ ಲಕ್ಷ್ಮಿಯನ್ನು ಒಳಗೆ ಬಿಟ್ಟುಕೊಂಡಳಂತೆ. ಆದ್ದರಿಂದಲೇ ಅಮಾವಾಸ್ಯೆಯ ದಿನ ಮನೆ ತುಂಬ ದೀಪಗಳನ್ನು ಬೆಳಗಿಸಿ ಲಕ್ಷ್ಮಿಯ ಪೂಜೆಯನ್ನು ಮಾಡುವುದು. ಬಲೀಂದ್ರ ಪೂಜೆ ಮತ್ತು ಬಲಿಪಾಡ್ಯಮಿ. ಬಲೀಂದ್ರ ಪೂಜೆ ಮತ್ತು ಬಲಿಪಾಡ್ಯಮಿಯ ಕುರಿತು ಒಂದು ಪುರಾಣ ಕಥೆ ಇದೆ. ಪುರಾಣ ಪ್ರಸಿದ್ಧ ಅಸುರ ಬಲಿ ಚಕ್ರವರ್ತಿಯು ಪಾತಾಳ ಲೋಕದಿಂದ ವರ್ಷಕ್ಕೊಂದು ಸಲ ಮರಳಿ ತನ್ನ ರಾಜ್ಯಕ್ಕೆ ಬರುವ ದಿನದ ಹರ್ಷಾಚರಣೆಗಾಗಿ ಜನರು ಅಭಿಮಾನದಿಂದ ಮಾಡುವ ಹಬ್ಬವಿದು.
ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದ, ಅವನು ಮಹಾವಿಷ್ಣು ಭಕ್ತ. ಅವನ ಮಗ ವಿರೋಚನ, ವಿರೋಚನನ ಮಗ ಬಲಿಚಕ್ರವರ್ತಿ. ಇವನು ತಾತನಂತೆಯೇ ಮಹಾ ವಿಷ್ಣು ಭಕ್ತನಾಗಿದ್ದರೂ ತನ್ನ ರಾಕ್ಷಸ ಗುಣವನ್ನು ಬಿಡದೆ ಸುರರನ್ನು ಋಷಿ ಮುನಿಗಳನ್ನು ಹಿಂಸಿಸುತ್ತಿದ್ದ. ದೇವತೆಗಳೆಲ್ಲ ಬಂದು ಮಹಾವಿಷ್ಣುವಿನಲ್ಲಿ ಬಲಿಚಕ್ರವರ್ತಿಯನ್ನು ನಿಗ್ರಹಿಸುವಂತೆ ಕೇಳಿಕೊಂಡರು. ಇದೇ ಸಮಯಕ್ಕೆ ಸರಿಯಾಗಿ ಬಲಿಯು ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದ. ಈ ಯಾಗದ ಸಂದರ್ಭದಲ್ಲಿ ಯಾರು ಏನೇ ಕೇಳಿದರೂ ಉದಾರವಾಗಿ ದಾನ ಕೊಡುವುದಾಗಿ ಬಲಿ ಘೋಷಿಸಿದ್ದ. ಬಾಲವಟುವಿನಂತೆ ವಾಮನ ರೂಪದಲ್ಲಿ ವಿಷ್ಣುವು ರಾಜನ ಬಳಿ ಬಂದು ತನಗೆ 3 ಹೆಜ್ಜೆಗಳನ್ನು ಇಡುವಷ್ಟು ಜಾಗವನ್ನು ದಾನವಾಗಿ ಕೊಡಬೇಕೆಂದು ಕೇಳಿಕೊಂಡ. ಬಲಿ ಚಕ್ರವರ್ತಿಯು ಅಷ್ಟೇ ತಾನೇ ಎಂದುಕೊಂಡು ಆಗಲಿ ಎಂದ. ವಾಮನ ರೂಪಿ ವಿಷ್ಣು ಬಹು ಎತ್ತರವಾಗಿ ತ್ರಿವಿಕ್ರಮನಾಗಿ ಬೆಳೆದ. ಒಂದು ಪಾದವನ್ನು ಭೂಮಿಯ ಮೇಲಿಟ್ಟ, ಒಂದು ಪಾದವನ್ನು ಆಕಾಶದ ಮೇಲಿಟ್ಟ. ಇನ್ನೊಂದು ಪಾದ ಎಲ್ಲಿಡುವುದೆಂದು ವಾಮನ ಕೇಳಿದಾಗ ಬಲಿಚಕ್ರವರ್ತಿಯು ತನ್ನ ತಲೆಯ ಮೇಲಿಡುವಂತೆ ಕೋರಿಕೊಂಡ. ವಾಮನ ರೂಪಿ ವಿಷ್ಣುವು ಬಲಿಯ ತಲೆಯ ಮೇಲೆ ತನ್ನ ಪಾದವನ್ನು ಇಟ್ಟು ಅವನನ್ನು ಪಾತಾಳಕ್ಕೆ ತಳ್ಳಿದ. ನಂತರ ಬಲಿಗೆ 3 ವರಗಳನ್ನು ಕರುಣಿಸಿದ. ಒಂದು, ಪಾತಾಳ ಲೋಕವನ್ನು ಆಳು. ಎರಡನೆಯದು, ಒಂದು ಮನ್ವಂತರ ಕಾಲ ಇಂದ್ರ ಪದವಿಯನ್ನು ಅನುಭವಿಸು. 3, ಪ್ರತಿ ವರ್ಷ 3 ದಿನಗಳ ಕಾಲ ಭೂಲೋಕವನ್ನು ಸಂದರ್ಶಿಸಬಹುದು ಎನ್ನುವುದು. ಬಲಿಚಕ್ರವರ್ತಿಯು ಭೂಲೋಕವನ್ನು ಸಂದರ್ಶಿಸುವ ಕಾಲವನ್ನು ಹಿಂದೂ ಪಂಚಾಂಗದ ಪ್ರಕಾರ ಅಶ್ವಯುಜ ಮಾಸವೆಂದು ಪರಿಗಣಿಸಿ ಹಿಂದೂಗಳು ದೀಪಾವಳಿಯ ಸಂದರ್ಭದಲ್ಲಿ ಬಲೀಂದ್ರ ಪೂಜೆ ಮಾಡುತ್ತಾರೆ. ಅದೇ ಮಲಯಾಳಂ ಪಂಚಾಂಗದ ಪ್ರಕಾರ ಚಿಂಗಂ ಮಾಸದಲ್ಲಿ ಮಹಾಬಲಿಯು ಭೂಲೋಕಕ್ಕೆ ಬರುತ್ತಾನೆಂಬ ಕಾರಣಕ್ಕೆ ಸಂಭ್ರಮಾಚರಣೆಯಾಗಿ ಓಣಂ ಹಬ್ಬವನ್ನು ಕೇರಳದ ಹಿಂದೂಗಳು ಆಚರಿಸುತ್ತಾರೆ. ಬಲಿಪಾಡ್ಯಮಿಯ ದಿನದಂದು ಬಲೀಂದ್ರನನ್ನು ಅಕ್ಕಿ ಹಿಟ್ಟು ಅಥವಾ ಸಗಣಿಯಲ್ಲಿ ಮಾಡಿ ಹೊಲದಲ್ಲಿ ಕೈಗೆ ಬಂದ ರಾಗಿ, ಭತ್ತ, ಗೋಧಿ, ಕಬ್ಬು ಮೊದಲಾದವುಗಳ ತೆನೆಗಳನ್ನು ತಂದು ಸುತ್ತಲಿರಿಸಿ ಹೂಗಳನ್ನು ಮುಡಿಸಿ ಪೂಜಿಸಲಾಗುತ್ತದೆ. ಈ ಆಚರಣೆಗೆ ಹಳ್ಳಿಗಳಲ್ಲಿ ಹಟ್ಟಿ ಹಾಕುವುದು ಎನ್ನುತ್ತಾರೆ. ನನ್ನ ವಿಶೇಷ ದಿನವಾದ ಬಲಿಪಾಡ್ಯಮಿಯಂದು ದೀಪಗಳನ್ನು ಯಾರ್ಯಾರ ಮನೆಗಳಲ್ಲಿ ಹಚ್ಚುವರೋ ಅವರ ಮನೆಗಳಲ್ಲಿ ನಿನ್ನ ಪತ್ನಿ ಲಕ್ಷ್ಮಿಯು ನೆಲೆಸಬೇಕು ಎಂದು ಕೂಡ ಬಲಿಚಕ್ರವರ್ತಿ ಕೇಳಿಕೊಂಡು ಅದಕ್ಕೆ ವಿಷ್ಣುವು ಅಸ್ತು ಎಂದಿದ್ದನಂತೆ.
ಅದಕ್ಕೆ ದೀಪಾವಳಿಯ ಕೊನೆಯ ದಿನವಾದ ಬಲಿಪಾಡ್ಯಮಿಯಂದು ಎಲ್ಲೆಲ್ಲಿಯೂ ದೀಪಗಳ ಆವಳಿ. ಎಲ್ಲರ ಬದುಕಿನ ಕತ್ತಲನ್ನು ದೂರ ಮಾಡುವಂತಹ ಬೆಳಕಿನ ಹಬ್ಬ ದೀಪಾವಳಿಯ ಹಿನ್ನೆಲೆಯನ್ನು ತಿಳಿದುಕೊಂಡು ಅರ್ಥಪೂರ್ಣವಾದ ಸಂಭ್ರಮಾಚರಣೆಯನ್ನು ಮಾಡೋಣ. ಮನೆ ಮನಗಳಲ್ಲಿ ಸಾಲು ದೀಪಗಳ ಬೆಳಗೋಣ.